ಪಟ್ಟ ಲೀಸ್ ಹೆಸರಿನಲ್ಲಿ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಮರಳು ಸಾಗಿಸುತ್ತಿರುವ ಘಟನೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆಯುತ್ತಿದೆ. ಸುಭಾಷ್ ಬೆಳವಲ್ ಎಂಬುವರ ಹೆಸರಿನಲ್ಲಿ ಲೀಸ್ ಆಗಿದೆ ಎಂದು ತಿಳಿದು ಬಂದಿದ್ದು, ಆದರೆ ಈ ಲೀಸ್ ಆಗಿ 5 ವರ್ಷ ಕಳೆಯುತ್ತಾ ಬಂದಿದ್ದು, ಮಳೆಗಾಲ ಹಾಗೂ ಬೇಸಿಗೆಯಲ್ಲಿ ಮರಳು ಸಿಗದೇ ಇದ್ದ ಸಂದರ್ಭದಲ್ಲಿ ಈ ಸುಭಾಷ್ ಅವರು ಆಡಿದ್ದೇ ಆಟ ಮಾಡಿದ್ದೇ ದರ್ಬಾರ್ ಎಂಬಂತ ಕಾನೂನು ಬಾಹಿರ ಮರಳು ಸಾಗಾಟ ಮಾಡುತ್ತಿದ್ದಾರೆಂದು ತಿಳಿದು ಬಂದಿದೆ. ಪ್ರತಿ ವರ್ಷ ಮಳೆಗಾಲ ಬಂದರೆ ನದಿ ಪಾತ್ರದ ಗ್ರಾಮದ ಜನರುಗಳ ಪಾಡು ಹೇಳತೀರದು. ಮಲಪ್ರಭಾ ನದಿ ಪಾತ್ರದ ಪಕ್ಕದ ಜಮೀನಿನಲ್ಲಿ ಲೀಸ್ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಸರ್ಕಾರದ ನಿಯಮಾವಳಿಗಳನ್ನು ಹೊರಡಿಸಿದ ಸೂಚನೆಗಳನ್ನು ಪಾಲಿಸದೆ ಬೇಕಾಬಿಟ್ಟಿಯಾಗಿ ಯಂತ್ರೋಪಕರಣಗಳನ್ನು ಬಳಸಿ ಲಾರಿ ಟಿಪ್ಪರ್ಗಳನ್ನು ಓವರ್ಲೋಡ್ ಮಾಡಿ ರಸ್ತೆ ಹಾಳು ಮಾಡಿದ್ದಾರೆ. ಅಲ್ಲದೆ ರಸ್ತೆ ಪಕ್ಕದಲ್ಲಿ ಮನೆಗಳಲ್ಲಿ ವಾಸಿಸಿರುವ ಜನ ಮಳೆಗಾಲದಲ್ಲಿ ಲಾರಿ ಹಾಗೂ ಟಿಪ್ಪರ್ಗಳ ಸಂಚರಿಸುವುದರಿಂದ ನಮಗೆ ಭೂಕಂಪದ ಅನುಭವ ಆದಂತೆ ಮನೆಗಳು ಅಲ್ಲಾಡುತ್ತಿದೆ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. 2019ರಲ್ಲಿ ಅತಿವೃಷ್ಟಿಯಿಂದ ಮನೆ ಹಾಗೂ ಜಮೀನುಗಳಲ್ಲಿ ನೀರು ತುಂಬಿ ಬೀದಿಗೆ ಬಂದಿದ್ದು ಇನ್ನೂ ಮರೆಮಾಚುವಂತಿಲ್ಲ. ಮಲಪ್ರಭಾ ನದಿ ಒಡಲನ್ನೇ ಬಗೆದು ಹಾಳು ಮಾಡಿ ಪಕ್ಕದ ಜಮೀನಿನಲ್ಲಿ ಮರಳುಗಾರಿಕೆ ಮಾಡಿ ಮಲಪ್ರಭಾ ನದಿಯ ಪಥವನ್ನೇ ಬದಲಿಸುತ್ತಿದ್ದಾರೆ. ಈ ಮಲಪ್ರಭಾ ನದಿ ಪಥ ಬದಲಿಸದಿದ್ದರಿಂದ ಈ ಹಿಂದೆ ಗೊನ್ನಾಗರ್ ಗ್ರಾಮದ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದ ಬಾಳೆ ತೋಟ ಹಾಗೂ ಇನ್ನುಳಿದ ಫಲವತ್ತಾದ ಭೂಮಿಯನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಬಂದೊದಗಿರುವ ಆಶ್ಚರ್ಯ ಪಡುವಂತಿಲ್ಲ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ರಾಮದುರ್ಗದ ದಂಡಾಧಿಕಾರಿಗಳು ತಹಶೀಲ್ದಾರ್ ಪ್ರಕಾಶ್ ಹೊಳೆಪಗೋಳ್ ಫೋನ್ ಕರೆ ಮಾಡಿದರೂ ಸ್ವೀಕರಿಸುತ್ತಿಲ್ಲ. ಅಧಿಕಾರಿಗಳ ಕುಮ್ಮಕ್ಕಿನಿಂದ ಈ ಕಾನೂನು ಬಾಹಿರ ದಂಧೆ ನಡೆಯುತ್ತಿದೆ ಎಂದು ಮೇಲ್ನೋಟಕ್ಕೆ ಕಾಣಬರುತ್ತಿದೆ. ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವರೇ ಎಂದು ಕಾದು ನೋಡಬೇಕಾಗಿದೆ. ವರದಿ ಬಸನಗೌಡ ಪಾಟೀಲ್, PRANAYA NEWS, Surebana.
ಇಲ್ಲಿ ಗಾಡಿ ಅಡ್ಡಾಡಕತ್ತೀವಿ ಅಂದ್ರಿ ಈ ಮನಿಗಿಂತ ಆಚೆ ಕಡೆ ಮನಿ ಸಾಕ ಅವಾಜ್ ಆಕೈತ್ರಿ.
ಹಾಂ ಹಾಂ
ನಡಗ್ತಾವ್ರಿ ಅಲ್ಲಿ.
ನಡಗ್ತಾವ.
ನಡಗ್ ಬಿಡ್ತಾವ್ರಿ.
ಮತ್ತು ನೀವು ಯಾರಿಗೆ ಪಂಚಾಯತಿ ಯಾರು ಹೇಳ್ಬೇಕಿತ್ತು ಮರ?
ಯಾರು ದಾದ ಮಾಡಂಗಿಲ್ರಿ ಇಲ್ಲಿ ಪಂಚಾಯತಿ.
ಹೇಳಿದ್ರು ಯಾರು ಕೇಳ್ಬೇಕ್ರಿ? ಯಾರು ದಾದಾ ಮಾಡಂಗಿಲ್ರಿ.
ಹಾಂ
ಯಾರ್ ದಾರ್ ಮಾಡಿದ್ರು ಬಿಡ್ ಸರ.
ಅಲ್ಲಿ ಮುಂದ್ ನೋಡ್ರಿ, ಗಟ್ರ ನೀರ್ ನಿಂತ್ರನ ದಾದ ಮಾಡಂಗಿಲ್ಲ ಪಂಚಾಯತ್ ಗಾಡಿ.
ಇಲ್ಲಿ ಮಕ್ಕಳ ಸಣ್ಣ ಸಣ್ಣ ಮಕ್ಳು ಅಡ್ಡಾಡ್ತಾರ, ಶಾಲೆ ಮಕ್ಳು ಅಡ್ಡಾಡ್ತಾರ, ಯಾರು ದಾದ ಮಾಡ್ತಾರ ಹೇಳ್ರಿ?
ಹಾಂ ಹಾಂ
ಅಲ್ರಿ, ಬಿದ್ರ ಅವ್ರ ಮನಿ ಬೀಳ್ತಾ, ನಮ್ಗೇನ್ ಅಂತಾರ್ರಿ ಮಂದಿಗ.
ತಮ್ಮ ಹೆಸರೇನಮ್ಮ? ಹೆಸರು, ಅಡ್ರೆಸ್ ರೀ?
ಅದೇ ರೀ. ಹೋಳಿ ರೀ.
ಹೌದು.